ರಸ್ತೆ ಅಗಲೀಕರಣ, ಕಟ್ಟಡ ನಿರ್ಮಾಣ, ಚರಂಡಿ ನಿರ್ಮಾಣ, ಆಟದ ಮೈದಾನ ಹೀಗೆ ಅಭಿವೃದ್ಧಿ ಹೆಸರಲ್ಲಿ ಹಿರಿಯರು ಹಾಕಿದ ಮರಗಳ ಮಾರಣ ಹೋಮ ನಡೆಯುತ್ತಿದೆ. ನಗರೀಕರಣ ನೆಪದಲ್ಲೂ ಸಾಲು ಮರಗಳ ಕಟಾವು ನಡೆಯುತ್ತಲೇ ಇವೆ. ಇಲಾಖೆ ಅನುಮತಿ ಇಲ್ಲದೆ ಮರ ಕಡಿಯುವ ಹಾಗಿಲ್ಲ. ಎಷ್ಟೆಲ್ಲ ಕಾನೂನು ಇದ್ರೂ 200 ವರ್ಷಗಳ ಬೃಹತ್ ಆಲದ ಮರ ಕಡಿಯಲು ಅನುಮತಿ ಕೊಟ್ಟವರು ಯಾರು? ಯಾರ ಅನುಮತಿಯೂ ಇಲ್ಲದೆ ಕಡಿದು ಹಾಕಿದ್ದಾರೆ. ಇಬ್ಬರ ಮೇಲೂ ಕಾನೂನು ಕ್ರಮ ಜರುಗಿಸಿ ಎಂದು ಪರಿಸರ ಪ್ರೇಮಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹೌದು, ಅಭಿವೃದ್ಧಿ ಹೆಸರಲ್ಲಿ ನಗರೀಕರಣದ ಹೆಸರಿನಲ್ಲಿ ವಿದ್ಯುತ್ ಕಂಬಗಳಿಗೆ ಅಡ್ಡ ಬರ್ತಿದೆ ಅನ್ನೋ ನೆಪದಲ್ಲಿ ಬೃಹದಾಕಾರವಾಗಿ ಬೆಳೆದು ನಿಂತಿರುವ ಮರಗಳ ಮಾರಣ ಹೋಮ ನಡೀತಾ ಇದೆ. ಚಿಕ್ಕಬಳ್ಳಾಪುರ ನಗರದ 2ನೇ ವಾರ್ಡ್ ಭಗತ್ ಸಿಂಗ್ ನಗರ ಬಿಟ್ಟು ಮುಸ್ಟೂರು ಕಡೆ ಸಾಗುವ ರಸ್ತೆಗೆ ಅಂಟಿಕೊಂಡಂತೆ ಯಾರೋ ಲೇಔಟ್ ನಿರ್ಮಾಣ ಮಾಡ್ತಿದ್ದಾರೆ. ಅದರ ಪಕ್ಕದಲ್ಲಿ ಇರುವ ಪುರಾತನ ಕಾಲದ ಸುಮಾರು 200 ವರ್ಷಗಳ ಆಲದ ಮರವೊಂದನ್ನು ಕಟಾವು ಮಾಡಿ ನೆಲಕ್ಕುರುಳಿಸಿದ್ದಾರೆ. ಈ ಮರ ಕಟಾವು ಮಾಡಲು ಕಾರಣವೇ ಇಲ್ಲ, ರಸ್ತೆಗೆ ಅಡ್ಡವಿಲ್ಲ, ವಿದ್ಯುತ್ ಕಂಬದ ಲೈನ್ಗಾಗ್ಲಿ ಪಕ್ಕದ ಜಮೀನಿಗೆ ಹೋಗೋ ದಾರಿಗಾಗ್ಲಿ ಅಡ್ಡ ಇಲ್ಲ. ಆದ್ರೆ ಯಾಕೆ ಕಟಾವು ಮಾಡಿದ್ರು, ಇದನ್ನ ಕಟಾವು ಮಾಡಲು ಅನುಮತಿ ಯಾರು ಕೊಟ್ರು ಅನ್ನೋದು ಅನುಮಾನವಾಗಿದೆ. ಬೃಹತ್ ಆಲದ ಮರ ಕಟಾವು ಮಾಡಿ ರೆಂಬೆ ಕೊಂಬೆ ಸಾಗಿಸ್ಬಿಟ್ಟಿರುವ ಆಸಾಮಿಗಳು ಕಾಂಡ ಮಾತ್ರ ಅಲ್ಲಿಯೇ ಬಿಟ್ಟಿದ್ದಾರೆ. ಆ ಕಾಂಡವೇ ಬೃಹತ್ ಗಾತ್ರದ ಮರದಂತೆ ಕಾಣ್ತಿದ್ದು, ಇನ್ನು ರೆಂಬೆ ಕೊಂಬೆ ಟೊಂಗೆ ಎಲ್ಲ ಎಷ್ಟು ದೊಡ್ಡ ಗಾತ್ರದಿರಬಹುದು ಅಂತ ಊಹಿಸಲು ಆಗ್ತಾ ಇಲ್ಲ. ಇನ್ನು ಮಾಹಿತಿ ತಿಳಿದು ಸ್ಥಳಕ್ಕೆ ಬಂದಿದ್ದ ಪರಿಸರ ಪ್ರೇಮಿ ಗುಂಪು ಮರದ ಆನಂದ ಮರ ಕಡಿದವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು.
ನಮಸ್ಕಾರ, ನಮ್ಮ ಹೆಸರು ಗುಂಪುಮರದ ಆನಂದ್ ಅಂತ. ಇವತ್ತೊಂದು ಇಲ್ಲಿ ಚಿಕ್ಕಬಳ್ಳಾಪುರದ ದುರಂತನೇ ನಡೆದಿದೆ ಅಂತ ಹೇಳ್ಬೋದು. ಡಿಬ್ಬೆ ಕ್ಯಾರೇಜ್ ಪಕ್ಕದಲ್ಲಂಥ ಬೃಹತ್ ಆಕಾರದಂಥ ಒಂದು ಸುಮಾರು 150ರಿಂದ 200 ವರ್ಷಗಳಿದೆ. ಸ್ವತಂತ್ರ ಬರೋಕ್ಕೆ ಮುಂಚೆ ಯಾವ ಪುಣ್ಯಾತ್ಮಕ ಹಾಕಿದ್ರೋ ಗೊತ್ತಿಲ್ಲ. ಇದು ಯಾರಿಗೂ ತೊಂದರೆ ಇಲ್ಲ. ರಸ್ತೆ ಇದೆ, ಈ ಕಡೆ ಇರುವಂಥ ಮರವನ್ನು ಉರುಳಿಸಿದ್ದಾರೆ. ಈ ಲೇಔಟ್ ಅವ್ರು ಉಳಿಸ್ರೋ ಇಲ್ಲಾಂದ್ರೆ ಯಾರು ಇದಕ್ಕೆ ಹೊಣೆ, ಇಲ್ಲಾಂದ್ರೆ ಅರಣ್ಯ ಇಲಾಖೆಯವರು ಯಾರು ಗೊತ್ತಿಲ್ಲ ಇದಕ್ಕೆ. ಒಟ್ಟಿನಲ್ಲಿ ಇಲ್ಲಿ ಸುಮಾರು ಜನಕ್ಕೆ, ಸುಮಾರು 500 ಜನಕ್ಕೆ ಆಕ್ಸಿಜನ್ ಕೊಡ್ತಾಯಿತ್ತು ಪ್ರತಿ ದಿವಸ ಇದು. ಮತ್ತು ಎಷ್ಟೋ ಪಶು ಪಕ್ಷಿಗಳಿಗೆ ಇಲ್ಲಿ ವಾಸ ಇತ್ತು. ಮತ್ತು ಎಷ್ಟೋ ಮತ್ತು ಹಣ್ಣುಗಳು ಬಿಡ್ತಾಯಿತ್ತು ಇದರಲ್ಲಿ, ಕೆಂಪದಂಥ ಆಲದ ಮರ ಕಾಯಿಗಳು ಬೀಳ್ತಾಯಿತ್ತು. ಸುಮಾರು 3 ತಿಂಗಳು ಪಶು ಪಕ್ಷಿಗಳು ಈ ಕಾಯಿಗಳು ತಿಂತಾಯಿತ್ತು. ಯಾಕೆ ಇದನ್ನು ಉರುಳಿಸಿದ್ರೆ ಗೊತ್ತಿಲ್ಲ. ಒಂದು ಮಾನವೀಯತೆ ಬೇಡವಾ? ಮರಗಳನ್ನು ಕಡಿತಾರಲ್ಲ, ಇದನ್ನು ಏನು ತೊಂದರೆ ಆಗಿದೆ? ನೆರಳು ಬರ್ತಾಯಿತ್ತು, ಪಕ್ಷಿಗಳಿಗೆ ಆಶ್ರಯ ಆಗಿತ್ತು, ಯಾರಿಗೂ ತೊಂದರೆ ಇಲ್ಲ. ಇದು ಈ ಕಡೆ ಅದಕ್ಕೂ ತೊಂದರೆ ಇಲ್ಲ, ರಸ್ತೆಗೂ ತೊಂದರೆ ಇಲ್ಲ. ಈ ಮರವನ್ನು ಉಳಿಸಿದ್ರೆ ಯಾಕೆ ಹೊಡೆದಿದ್ದಾರೋ ದೇವರು ಅವ್ರಿಗೆ ನಿಜವಾಗ್ಲೂ ಒಳ್ಳೇದು ಮಾಡಲ್ಲ ನಿಜವಾಗ್ಲೂ. ಯಾಕೆಂದರೆ ಮನುಷ್ಯನ ಸಾಯಿಸೋದು ಒಂದೇ, ಮರ ಕಡಿಯೋದು ಒಂದೇ. ಯಾಕೆ ಇಂಥ ಮರ ಬೆಳೆಸ್ಬೇಕು 200 ವರ್ಷ ಆಗಬೇಕಾಗುತ್ತೆ. ಯಾಕೆ ಮರ ಬೆಳೆಸೋರು ಇಲ್ಲ, ಕಡೆಯವ್ರ ಮುಂದೆ ಇದ್ದರೆ ಇದಕ್ಕೆ ಅನುಮತಿ ಕೊಟ್ಟಿದ್ದಾರೋ ಇಲ್ವಾ ಗೊತ್ತಿಲ್ಲ.
ಇನ್ನು ಯಾವ ಕಾರಣಕ್ಕಾಗಿ ಈ ಮರ ಕಡಿಯಲಾಗಿದೆ ಎಂಬುದು ನಿಗೂಢವಾಗಿದ್ದು, ವಲಯ ಅರಣ್ಯಾಧಿಕಾರಿಗಳನ್ನ ಸಂಪರ್ಕಿಸಿದಾಗ ಅನುಮತಿ ನೀಡಿದ್ದೇವೋ ಇಲ್ಲವೋ ಎಂದು ನೋಡಿ ತಿಳಿಸ್ತೇವೆ ಅಂತ ಹಾರಿಕೆ ಉತ್ತರ ನೀಡ್ತಾರೆ. KS Narayanaswamy, enews TV, Chikkaballapur.